ನಾನು ಇಲ್ಲಿಗೆ ಜಸ್ಟ್ ಒಂದು ಡಿನ್ನರ್ ಮಾಡೋದಕ್ಕೆ ಅಂತ ಬಂದಿದ್ದೆ, ಅದು ನಿನ್ ಜೊತೆ ಇಷ್ಟು ದಿನ ಚಾಟ್ ಮಾಡಿದ್ಮೇಲೆ ನೀನೊಬ್ಬ ಒಳ್ಳೆ ಪರ್ಸನ್ ಅನ್ನೋ ನಂಬಿಕೆ ಮೇಲೆ ಒಬ್ಳು ಹುಡುಗಿಗೆ ಇಂಥ ಆಫರ್ ಕೊಡೋದಕ್ಕೆ ನಾಚಿಕೆ ಆಗಲ್ವ ನಿಂಗೆ ಅಂತ ಹೇಳ್ತಾ ಬ್ಯಾಗ್ ತಗೊಂಡು ಡೋರ್ ಕಡೆ ಹೊರಟ್ಲು. ಶ್ರೀಲೀಲಾ ಅಳ್ತಾ ಪ್ರೈವೇಟ್ ರೂಮಿಂದ ಹೊರಗೆ ಹೊರಟಾಗ ಯಾರೋ ಹಿಂದಿಂದ ಕೈ ಹಿಡ್ದಾಗಾಯ್ತು. ಅವಳು ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಅಮಿತ್ ನಿಂತ್ಕೊಂಡಿದ್ದ. ಶ್ರೀಲೀಲಾ ಅವನನ್ನ ನೋಡಿ ಸಿಟ್ಟಲ್ಲಿ, ಬಿಡೋ ಬಿಡೋ ನನ್ನ ಕೈನ ಅಂತ ಹೇಳ್ತಾ ಕೈ ಎಳ್ಕೊಂಡ್ಲು. ನಂತರ ಅವಳು ಅಮಿತ್ ಕೆನ್ನೆಗೆ ಸರಿಯಾಗಿ ಹೊಡೆದು, ಇನ್ನೊಂದ್ಸಲ ನನ್ನ ಹತ್ರ ಮಿಸ್ಬಿಹೇವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನೋಡು ಸರಿ ಇರಲ್ಲ ಅಂತ ಹೇಳೋದು. <laughs> ವಾವ್ ನಮನ್, ಎಂಥ ಹುಡುಗಿನ ಕರ್ಕೊಂಬಂದಿದ್ಯೋ ಇವತ್ತು. ನನಗೆ ಈ ರೀತಿ ಸಿಟ್ಟು ಮಾಡ್ಕೊಳ್ಳೋ ಹುಡುಗಿರು ಅಂದರೆ ತುಂಬ ಇಷ್ಟ ಗೊತ್ತಾ, I find it exciting ಅಂತ ಹೇಳ್ತಾ ಅವನು ಮತ್ತೆ ಶ್ರೀಲೀಲಾ ಕೈ ಹಿಡ್ಕೊಂಡ. ಅದೇ ಸಮಯಕ್ಕೆ ಪ್ರೈವೇಟ್ ರೂಮಿನ ಡೋರ್ ಥಡ್ ಅಂತ ಓಪನ್ ಆಯಿತು. ಅವಳು ಖುಷಿಯಿಂದ ಡೋರ್ ಹತ್ರ ಓಡಿ, ಅಮೋಘ್ ಅಮೋಘ್ ಪ್ಲೀಸ್ ನನ್ನನ್ನು ಸೇವ್ ಮಾಡು ಅಂತ ಕೂಗಿದ್ಲು. ಶ್ರೀಲೀಲಾ ಬಾಯಲ್ಲಿ ಆ ವ್ಯಕ್ತಿ ಹೆಸರು ಕೇಳಿ ನಮನ್ ಸರ್ಪ್ರೈಸ್ ಆದ. ಅವನು ವ್ಯಂಗ್ಯವಾಗಿ, ಓ ಅಂದರೆ ಇವತ್ತು ಸಂಜೆಯಿಂದ ನಾನು ಕೇಳ್ತಿರೋ ಅಮೋಘ್ ಅಂದರೆ ನೀನಾ? ಅಂತೂ ಬಂದೆಲ್ಲ, ನಿನಗೋಸ್ಕರನೇ ಅಲ್ವಾ ಆ ಜಗನ್ ವರ್ಮ ನನ್ನ ಜೊತೆ ಜಗಳಾಡಿದ್ದು. ಏನೇ ಅಂದರೂ ಅವನ ಕತೆ ಇನ್ನೂ ಮುಗೀತು ಬಿಡು. ಒಂದು ವೇಳೆ ಅವನು ಬದುಕಿದ್ರು ಹಾಸಿಗೆಯಿಂದ ಅಂತೂ ಮೇಲೇಳಲ್ಲ ಅಂತ ಹೇಳ್ತಾ ನಗದಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಜಸ್ಟ್ ನಿನಗೊಂದು ನ್ಯೂಸ್ ಕೊಡೋಣ ಅಂತ ಬಂದೆ. ನೀನು ನಿನ್ನ ಫ್ಯಾಮ್ಲಿ ಎಲ್ಲ ಸುಮಾರು ವರ್ಷದಿಂದ ಹೈದರಾಬಾದಲ್ಲಿ ಸೆಟ್ಲ್ ಆಗಿದ್ದೀರಿ ಅಂತ ಕೇಳಿದೆ. ಬಟ್ ಅನ್ಫಾರ್ಚುನೇಟ್ಲಿ ನೀನು ಇನ್ನು ಮುಂದೆ ಯಾವತ್ತೂ ಬೆಂಗಳೂರನ್ನ ಬಿಡೋಕ್ಕಾಗಲ್ಲ. ಸೊ ನೀನೀಗ ನನ್ನನ್ನು ಈ ರೂಮಿಂದ ಹೊರಗೆ ಹಾಕೋ ಯೋಚನೆ ಬಿಟ್ಟು ನೀನು ಬೆಂಗಳೂರಿಂದ ಹೇಗೆ ಹೊರಗೆ ಹೋಗ್ತೀಯಾ ಅಂತ ಯೋಚನೆ ಮಾಡು ಅಂತಂದ. ಅಷ್ಟರಲ್ಲಿ ನಮನ್ ಸಿಟ್ಟಿಂದ ಎದ್ದು ನಿಂತು ಅಮೋಘನ್ನೇ ನೋಡ್ತಾ, ನೀನ್ ನನ್ನನ್ನು ಸ್ಟಾಪ್ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ? ನಿನ್ನ ಹತ್ರ ಅಷ್ಟೊಂದು ಪವರ್ ಇದೆಯಾ ಅಂತ ಕೇಳ್ತಾ ಮಿಸ್ಟೀರಿಯಸ್ ಆಗಿ ಸ್ಮೈಲ್ ಮಾಡ್ದ. ನಂತರ ಅವನು ಕೈ ಎತ್ತಿ ಒಂದು ಚಿಟ್ಕೆ ಹೊಡೆದಿದ್ದೆ ಪಕ್ಕದ ರೂಮಿಂದ ಒಂದು ಡಜನ್ ಬಾಡಿ ಗಾರ್ಡ್ಸ್ ಒಳಗೋಡು ಬಂದ್ರು. ನಂತರ ಅಮೋಘ್ ನಮನ್ ಕಡೆ ತಿರುಗಿ ಬೋಲ್ಡ್ ಆಗಿ, ಇಷ್ಟೇನಾ, ಬರೀ ಇಷ್ಟೇ ಜನರನ್ನ ಕರ್ಕೊಂಡು ಬಂದಿರೋದಾ ನೀನು ಅಂತ ಕೇಳ್ದ. ಅಮೋಘನ್ ಮಾತು ಕೇಳಿ ನಮನ್ ನಗದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ವ್ಯಂಗ್ಯವಾಗಿ, <laughs> ನಿನ್ನ ನೀನೇನು ದೊಡ್ಡ ಹೀರೋ ಅಂತ ಅನ್ಕೊಂಡಿದ್ಯಾ? ನಿನ್ನಂಥ ವೀಕ್ ಹುಡುಗನ್ ಮಟ್ಟ ಹಾಕೋದಕ್ಕೆ ನನಗಿಷ್ಟೇ ಜನ ಸಾಕು. ನೀನು ಅಷ್ಟೊಂದು ಸ್ಟ್ರಾಂಗ್ ಇದೆಯಾ ಅಂದರೆ ನಮ್ಮನ್ನು ಫೇಸ್ ಮಾಡು ನೋಡೋಣ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಕ್ಯಾಶುವಲ್ ಆಗಿ ಓಕೆ ಅಂತ ಹೇಳ್ತಾ ಹಿಂದೆ ತಿರುಗಿ ಎಲ್ಲರೂ ಒಳಗೆ ಬನ್ನಿ ಅಂತ ಕರೆದ.
ಅಮೋಘಾಗಿ ಹೇಳಿದ ನೆಕ್ಸ್ಟ್ ಮೂಮೆಂಟಲ್ಲೇ ಪಿರಮಿಡ್ನ 50 ಜನ ಗಾರ್ಡ್ಸ್ ಒಳಗೆ ಬಂದರು. ಅಮೋಘ್ ನಮನ್ನ ಕೋಲ್ಡಾಗಿ ನೋಡ್ತಾ, ಇವ್ರನ್ನೆಲ್ಲಾರನ್ನೂ ಕಟ್ಹಾಕಿ ಯಾವುದಾದ್ರೂ ಕೆರೆಗೆಸೆದು ಬನ್ನಿ ಅಂತ ಹೇಳ್ದ. ಆಗೇನೋ ಹೇಳೋದಿಲ್ಲ, ಏನದು, ನಾನೊಬ್ಬ ವೀಕ್ ಹುಡುಗ, ನನ್ನನ್ನು ಮಟ್ಟ ಹಾಕೋದು ದೊಡ್ಡ ವಿಷಯ ಅಲ್ಲ ಅಂತ ತಾನೆ. ಈಗ ಯಾರು ವೀಕು, ಯಾರು ಸ್ಟ್ರಾಂಗು ಗೊತ್ತಾಯ್ತಾ, ಅಥವಾ ಇನ್ನೂ ತೋರಿಸ್ಬೇಕಾ ಅಂತ ಕೋಲ್ಡಾಗಿ ಕೇಳ್ದ. ಅದಕ್ಕೆ ನಮನ್, ಗೊತ್ತಾಯ್ತು ಗೊತ್ತಾಯ್ತು ಅಮೋಘ್, ನೀನೇ ಸ್ಟ್ರಾಂಗು ನಾನೇ ವೀಕು, ನಾನು ಒಪ್ಕೊಳ್ತೀನಿ, ಬಟ್ ಈಗ ಪ್ಲೀಸ್ ನನ್ನನ್ನು ಬಿಟ್ಬಿಡು, I beg you ಅಂತ ಬೇಡ್ಕೊಂಡ. ಆದರೆ ಅಮೋಘ್ ಅವನನ್ನು ಅಲ್ಲಿಗೆ ಬಿಡಲಿಲ್ಲ. ಅವನು ಫರ್ಮ್ ಆಗಿ, ನೀನೀಗಲೇ ನಿನ್ನ ಫ್ಯಾಮ್ಲಿಗೆ ಕಾಲ್ ಮಾಡಿ ಜಗನ್ಗೆ ಏನೇನು ಮಾಡಿದ್ಯಾ ಅಂತೆಲ್ಲ ಹೇಳು, ಹಾಗೆ ಅವ್ರಿಗೆ ಪರ್ಸ್ನಲಿ ಜಗನ್ ತಾತನ್ಗೆ ಕಾಲ್ ಮಾಡಿ ಅಪಾಲಜಿ ಕೇಳಿಸ್ಬೇಕು ಅಂತ ಹೇಳ್ದ. ಅವನು ತನ್ನ ತಾತನಿಗೆ ಎಲ್ಲ ವಿಷಯ ತಿಳಿಸ್ದ. ನಂತರ ಅವನು ಅಮೋಘನ್ ಕಡೆ ತಿರುಗಿ, ನನ್ನ ತಾತ ನಿನ್ನ ಹತ್ರ ಮಾತಾಡ್ಬೇಕಂತೆ ಅಂತ ಹೇಳ್ತಾ ಫೋನ್ನ ಅಮೋಘನ್ ಕೈಗೆ ಕೊಟ್ಟ. ಏನೋ 4 ಜನ ನಿನ್ ಹಿಂದಿದ್ದಾರೆ ಅಂತ ತೀರಾ ಅತಿಯಾಗಿ ಆಡ್ಬೇಡ, ಪರಿಸ್ಥಿತಿ ನಿನ್ನ ಕೈ ಮೀರ್ ಹೋಗೋಕ್ಕೂ ಮುಂಚೆ ಇದನ್ನ ನಿಲ್ಸು. ನನ್ನ ಮೊಮ್ಮಗ ಆಲ್ರೆಡಿ ಅವನು ಮಾಡಿರೋ ಕೆಲ್ಸಕ್ಕೆ ಶಿಕ್ಷೆ ಅನುಭವಿಸಿದಾನೆ, ಈಗ ನಿನ್ ಟರ್ನ್. ನಮನ್ ತಾತ ಡೀಪ್ ವಾಯ್ಸಲ್ಲಿ ಹೇಳಿದ್ರು. ಅವ್ರ ಮಾತು ಕೇಳಿ ಅಮೋಘಂಗೆ ಇರಿಟೇಟ್ ಆಯ್ತು. ಅವನು ಸೀರಿಯಸ್ ಆಗಿ, ಇದು ಅಷ್ಟು ಈಸಿ ಅಲ್ಲ ಮಿಸ್ಟರ್ ಪಾಟಿದಾರ್, ನಿಮ್ಮ ಮೊಮ್ಮಗನಿಂದ ನನ್ನ ಬೆಸ್ಟ್ ಫ್ರೆಂಡನ್ ಮೂಳೆ ಎಲ್ಲ ಮುರಿದು ಹೋಗಿದೆ, ಅವನಿನ್ ಯಾವತ್ತೂ ಎದ್ದು ಓಡಾಡೋದೇ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಇಷ್ಟಾದ ಮೇಲೆ ನಿಮ್ಮ ಮೊಮ್ಮಗ ನನ್ನ ಹೆಂಡತಿ ಮೇಲೂ ಅಟ್ಯಾಕ್ ಮಾಡಿದಾನೆ, ಅದು ಹೇಗೆ ನೀವು ನನಗೆ ಸ್ಟಾಪ್ ಮಾಡೋದು ಕೇಳ್ತಾ ಇದ್ದೀರಿ ಅಂತ ಕೇಳ್ದ. ಹಾಗಿದ್ರೆ ನಾನೇನ್ ಮಾಡಬೇಕು ಅಂತ ನೀನು ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ನಮನ್ ತಾತ ಕೇಳಿದ್ರು. ಅದಕ್ಕೆ ಅಮೋಘ್, ಜಾಸ್ತಿ ಏನಿಲ್ಲ, ನೀವೀಗಲೇ ನನ್ನ ಫ್ರೆಂಡ್ ಜಗನ್ ತಾತ ಮನೋಹರ್ ವರ್ಮಾಗೆ ಕಾಲ್ ಮಾಡಿ ಅಪಾಲಜಿ ಕೇಳಿ, ಇಲ್ಲಾಂದ್ರೆ ನಿಮ್ಮ ಮೊಮ್ಮಗ ಬೆಂಗಳೂರನ್ನ ಜೀವಂತವಾಗಿ ಬಿಡ್ತಾನೆ ಅನ್ನೋ ಯಾವ ಗ್ಯಾರಂಟಿನೂ ನಾನು ಕೊಡಲ್ಲ ಅಂತ ಧಮಕಿ ಹಾಕ್ದ. ಅಮೋಘನ್ ಮಾತು ಕೇಳಿ ನಮನ್ ತಾತನ ವಾಯ್ಸ್ ಇನ್ನೂ ಕೋಲ್ಡಾಯ್ತು. ಅವರು ನಿಧಾನವಾಗಿ, ನಿಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆಟಿಟ್ಯೂಡ್ ಇದೆ, ಬಿಸಿ ರಕ್ತ, ಪ್ರಪಂಚನೇ ಗೆಲ್ತೀವಿ ಅನ್ನೋ ಹುಮ್ಮಸ್ಸು, ಅದಕ್ಕೆ ಎಲ್ರ ಹತ್ರನೂ ಸೊಕ್ಕಿಂದ ಮಾತಾಡ್ಸುತ್ತೆ. ನೀನ್ ಯಾಕೆ ಒಂದ್ಸಲ ಹೈದರಾಬಾದಿಗೆ ಬರಬಾರ್ದು? I promise, ಒಂದು ಸಲ ನೀನು ಇಲ್ಲಿಗೆ ಬಂದೆ ಅಂದ್ರೆ ನಿಂಗೆ ಒಳ್ಳೆ welcome ಸಿಗೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಕಾಲ್ ಕಟ್ ಮಾಡ್ದ. ಅಷ್ಟರಲ್ಲಿ ನಮನ್, ನನ್ನನ್ನು ಈಗಲಾದರೂ ಹೇಳೋದಕ್ಕೆ ಬಿಡ್ತೀಯಾ? ನೀನು ಹೇಳ್ದಾಗೆ ನಾನು ಅಷ್ಟು ಮಾಡಿದ್ನಲ್ಲ ಅಂತ ಬಿದ್ದಲ್ಲಿಂದನೇ ನಿಧಾನವಾಗಿ ಬೇಡ್ಕೊಂಡ.
ನಮನ್ ವಾಯ್ಸ್ ಹೋಗ್ತಾ ಹೋಗ್ತಾ ಫುಲ್ ಸಣ್ಣ ಸಣ್ಣ ಆಗ್ತಾ ಇತ್ತು. ಅಮೋಘ್ ಕಡೆಯವರು ಹೊಡೆದಿರೋ ರೇಂಜ್ಗೆ ಅವನು ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗದೆ ಇದ್ರೆ ಅಲ್ಲೇ ಅನ್ಕಾನ್ಷಿಯಸ್ ಆಗ್ತೀನೇನೋ ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಅದನ್ನು ಕೇಳಿ ಅಮೋಘ್ ಸ್ಮೈಲ್ ಮಾಡ್ತಾ, ನಾನೆಲ್ಲಿ ನಿನ್ನನ್ನು ಅಷ್ಟು ಈಸಿಯಾಗಿ ಹೋಗೋದಕ್ಕೆ ಬಿಡ್ತೀನಿ ಆ ಅಂತ ಕೈಲಿದ್ದ ನಮನ್ ಫೋನನ್ನು ಫೋರ್ಸಾಗಿ ಎಸ್ದ. ಅಮೋಘ್ ಹಾಗೆ ಎಸ್ದಿದ್ದೆ ನಮನ್ ಮೊಬೈಲ್ ಗೋಡೆಗೆ ಹೊಡೆದು ಪುಡಿ ಪುಡಿ ಆಗ್ಬಿತ್ತು. ನಮೋಗ್ ಅಮೋಘ್ನ ಹತ್ರ ಮತ್ತೆ, ನೋಡು ಅಮೋಘ್, ಪ್ಲೀಸ್ ನನಗೀಗ ಹೋಗೋದಕ್ಕೆ ಬಿಟ್ಬಿಡು. ನನ್ನ ತಾತ ಹೇಳಿದ್ರಲ್ಲ ಅಪಾಲಜಿ ಕೇಳ್ತೀನಿ ಅಂತ, ಈಗಲೂ ನೀನು ನನ್ನನ್ನು ಬಿಡಲ್ಲ ಅಂದರೆ ಆಮೇಲೆ ನನ್ನ ತಾತ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ದ. ಅಮೋಘ್ ಅದಕ್ಕೆ ನಗ್ತಾ, I don't care, ನನಗೆ ನಿನ್ನ ತಾತನ ಬಗ್ಗೆ ಯಾವ ಭಯಾನೂ ಇಲ್ಲ ಅಂತ ಹೇಳ್ತಾ ಜೇಬಿಂದ the great knife ಹೊರಗೆ ತೆಗೆದ. ಅವನು ಅದರಿಂದ ನಮನ್ ಪಾದದ ಮೇಲೆ ಅಟ್ಯಾಕ್ ಮಾಡ್ದ. ಅಮೋಘ್ನ ಇವತ್ತಿನ ಅವತಾರ ನೋಡಿ ಪಿರಾಮಿಡ್ನ ಬಾಡಿ ಗಾರ್ಡ್ಸ್ ಕೂಡ ಗಾಬರಿ ಆದ್ರು. ಅವ್ರು ಯಾವಾಗಲೂ ಕಾಮಾಗಿರೋ ಅಮೋಘಂಗೆ ಇಂಥ ಒಂದು ಸೈಡ್ ಇದೆ ಅಂತ ಇಮ್ಯಾಜಿನೇ ಮಾಡಿರಲಿಲ್ಲ. ಫೈನಲಿ ಅಮೋಘ ಅವ್ರ ಕಡೆ ತಿರುಗಿ, ಇವನನ್ನು ತಗೊಂಡು ಹೋಗಿ ಯಾವುದಾದ್ರೂ ಕೆರೆಗೆ ಎಸೆದ್ ಬನ್ನಿ ಅಂತ ಆರ್ಡರ್ ಮಾಡ್ದ. ಅವನು ಪಾರ್ಕಿಂಗ್ ಲಾಟ್ಗೆ ಹೋದಾಗ ಶ್ರೀಲೀಲಾ ಆಲ್ರೆಡಿ ಅಮೋಘಂಗೋಸ್ಕರ ವೇಟ್ ಮಾಡ್ತಾ ನಿಂತ್ಕೊಂಡಿದ್ಲು. ಅಮೋಘ್ ಅವಳನ್ನ ನೋಡಿದ್ರು ನೋಡದೇ ಇರೋ ಹಾಗೆ ತನ್ನ ಕಾರ್ ಕಡೆ ಹೊರಟ. ಅವಳು ಅಮೋಘನ್ ತೋಳನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಪ್ಲೀಸ್ ಅಮೋಘ್, ನನ್ನನ್ನು ಬಿಟ್ಟು ಹೋಗ್ಬೇಡ, ನಾನು ಮಾಡಿದ ತಪ್ಪು ಅಂತ ನಂಗೆ ಗೊತ್ತಾಗಿದೆ, ಬಟ್ ಆ ಟೈಮಲ್ಲಿ ನನಗೆ ನಮ್ಮನ್ನು ನಿಂಥವನು ಅಂತ ಗೊತ್ತಿರಲಿಲ್ಲ. ಚಕ್ರವರ್ತಿ ಫ್ಯಾಮ್ಲಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ಮೇಲೆ ನನ್ನ ಹತ್ರ ಸ್ವಲ್ಪನೂ ಸೇವಿಂಗ್ಸ್ ಇರಲಿಲ್ಲ. ಆಗೇನಾದರೂ ಒಂದು ಜಾಬ್ ಹುಡುಕ್ಲೇಬೇಕಿತ್ತು. ಅದಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಲೈವ್ ಸ್ಟ್ರೀಮಿಂಗ್ ಸ್ಟಾರ್ಟ್ ಮಾಡಿದೆ. ಅದನ್ನು ನೋಡಿ Arasu ಮೀಡಿಯಾ ಅವ್ರ ಚಾನಲಲ್ಲಿ ನನಗೊಂದು ಜಾಬ್ ಕೊಡ್ತು. ಆದರೂ ನನಗೆ ಎಕ್ಸ್ಟ್ರಾ ಹಣ ಬೇಕು ಅಂತ ಸ್ಟ್ರೀಮಿಂಗ್ ಕಂಟಿನ್ಯೂ ಮಾಡಿದೆ. ಆಗಲೇ ನಂಗೆ ನಮನ್ ಪರಿಚಯ ಆಗಿದ್ದು. ಅವನು ಪ್ರತಿ ಸಲ ನನಗೆ ಡೊನೇಷನ್ ಕೊಡ್ತಾ ಇದ್ದ. ನಾನು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದೆ ಅಷ್ಟೇ. ಶ್ರೀಲೀಲಾ ನಡೆದಿದ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅಮೋಘನ್ ರಿಯಾಕ್ಷನ್ಗೆ ವೇಟ್ ಮಾಡ್ತಾ ನಿಂತ್ಕೊಂಡ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.